ನೀವು ನೋಡ್ತಾ ಇದ್ದೀರಾ C B T ಕನ್ನಡ ಟಿವಿ.
ಶ್ರೀರಂಗಪಟ್ಟಣ ತಾಲೂಕಿನ ಉರಮಾರಕಸಲಗೆರೆ ಗ್ರಾಮದಲ್ಲಿ ನೂತನವಾಗಿ ಪ್ರಾರಂಭವಾದ ಎಸ್ ಎಲ್ ವಿ ಪ್ಲೈವುಡ್ ಬೋರ್ಡ್ಸ್ and ಡೋರ್ಸ್ manufacturing ಇಂಡಸ್ಟ್ರೀಸನ್ನು ಉದ್ಘಾಟಿಸಿದ ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾದ ಎಚ್.ಡಿ.ಕುಮಾರಸ್ವಾಮಿರವರು.
ಮಾಡಿ ಮಂಗಳಾರತಿ ಮಾಡಿ. ಓಂ ದೇವ ರಕ್ಷಾಮಾ ಶಿರಸಿ ಧಾರಯೇತ ಶಿರಸಾ ಗೃಹ್ಣಾಮಿ ಲಕ್ಷ್ಮೀ ವೆಂಕಟೇಶ್ವರ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಸೋಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ ನಮಸ್ಕರೋಮಿ. ಸೇವೇಂದ್ರಿಯ ಪ್ರತಿಷ್ಠತಿ ಸುಮಂಗ ದೀರ್ಘ ಸುಮಂಗಲಿ ಭವ ದೀರ್ಘಾಯುಷ್ಮಾನ್ ಭವ.
ಏನು ಆಗಲಿ ನಾನು ಏಯ್ ಗುಗ್ಗಾಡ್ತಾನೆ ಅಲ್ಲಿ.
ಹೇಳ್ಕೊಳ್ಳಿ ಎಲ್ಲರೂ ಮನೆಯೊಳಗ. ಪೂಜಾ ಸಾಂಗತ ಪೂರ್ಣ ಫಲ ಸಿದ್ಧಿರಸ್ತು. ಶ್ರೀ.
ಕಾಳೇಗೌಡರು ಇದ್ದಾರೆ. ನಮ್ಮ ನರಸಿಂಹಾಚಾರ್ಯರು ಭಾಳ ಒಳ್ಳೆಯ ಮಿಷಿನರಿಗಳನ್ನ ಹಾಕಿ ಒಂದು ಉನ್ನತವಾದ ಮಟ್ಟದಲ್ಲಿ ಒಂದು ಪ್ಲೈವುಡ್ ಫ್ಯಾಕ್ಟ್ರಿನ ಇವತ್ತು ಕೇಂದ್ರ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆದಂಥ ನಮ್ಮ ನಾಯಕರು ಆದಂಥ ಕುಮಾರಣ್ಣವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಆ, ಇದು ಭಾಳ ಯಶಸ್ವಿಯಾಗಿ ನಡೀಲಿ ಅಂತ ನಾವೆಲ್ಲ ಆಶಿಸ್ತಾ, ಭಾಳ ಉನ್ನತವಾಗಿ ಒಳ್ಳೆ ಕ್ವಾಲಿಟಿಲಿ ಮಾಡೋಕ್ಕೆ ಅಂತೇಳಿ ಒಳ್ಳೊಳ್ಳೆ ಮಿಷಿನರೀಸ್ನ ಹಾಕಿದ್ದಾರೆ. ಅದು ಶುಭ ಆಗಲಿ, ಈ ಭಾಗದಲ್ಲಿ ಇಂಡಸ್ಟ್ರಿಗಳು ಇನ್ನಷ್ಟು ಡೆವಲಪ್ ಆಗಲಿ ಅಂತ ಆಶಿಸ್ತೀವಿ.
ಆದ ಕ್ವಾಲಿಟಿ ಅಂತ six M eight M M twelve M M eighteen M M ಪ್ಲೈವುಡ್ಗಳು ಅತಿ ಕಡಿಮೆ ಬೆಲೆದಲ್ಲಿ ಸಿಗುತ್ತೆ. ಇಲ್ಲಿ ಮಾಡಿರೋ ಉದ್ದೇಶ ಏನು ಅಂದರೆ, ಯಾರೋ ಬ್ರೋಕರ್ ಮಧ್ಯೆ ತಿನ್ನೋ ಬದಲು ಗ್ರಾಹಕರಿಗೆ ಆ ಬ್ರೋಕರೇಜ್ ಇಲ್ಲದೇ ನೇರವಾಗಿ ಸಿಗುತ್ತೆ ಇಲ್ಲಿ ಪ್ಲೈವುಡ್.
ಬೇರೆ ಡೈರೆಕ್ಟಾಗಿ ಸಿಗುತ್ತೆ.
ಅದರಿಂದ ನಾವು ಇಲ್ಲಿ ಸ್ಥಾಪಿಸಿದ್ದೀವಿ.
ಫ್ಯಾಕ್ಟ್ರಿಗೆ ಬಂದು ತಗೋಬೇಕಾ?
ಹಾಂ, ಫ್ಯಾಕ್ಟ್ರಿಗೆ ಬಂದು
ಹಾಂ,
ಡೈರೆಕ್ಟಾಗಿ ತಗೊಂಡೋಗ್ಬೋದಾ?
ತೊಗೊಂಡೋಗ್ಬೋದು. ಇಲ್ಲ, ಮಿನಿಮಮ್ ಎಷ್ಟಾದರೂ ಹೇಳಿ, ಬೇಕಾದ್ರೆ ಹೋಮ್ ಡೆಲಿವರಿ ಕಳಿಸೋದ.
ಮಿನಿಮಮ್ ಎಷ್ಟು ಪೀಸ್ ಇರುತ್ತೆ?
ಒಳ್ಳೆ ಸರ್ವಿಸ್ ಕೊಡ್ತೀವಿ, ಒಳ್ಳೆ ಕ್ವಾಲಿಟಿ ಕೊಡ್ತೀವಿ. No compromise in quality.
Okay.
Thank you.
ನಾವು ಒಂದು ಇಂಡಸ್ಟ್ರಿ ಮಾಡಬೇಕು ಅಂದರೆ ಇಲ್ಲಿ ಒಂದು ನಲವತ್ತು ಜನಕ್ಕೆ ಕೆಲಸ, ಕೆಲಸಗಾರ ಕೆಲಸ ಸಿಗುತ್ತೆ. ಅದಕ್ಕೋಸ್ಕರ ಮತ್ತು ಇದನ್ನು ರಾ ಮೆಟೀರಿಯಲ್ ತಯಾರು ಮಾಡುತ್ತಾ ಒಂದು ಇಪ್ಪತ್ತೈದು ಜನ ಕೆಲಸಗಾರರಿದ್ದಾರೆ. ಅದಕ್ಕೆ ತಂದು ಹಾಕೋರು ಇವೆಲ್ಲ ಸೇರಿದ್ರೆ ಒಂದು ನೂರು ಜನಕ್ಕೆ ನಮ್ಮಿಂದ ಒಂದು ಸಹಾಯ ಆಗುತ್ತಲ್ವ, ಒಂದು ಕೆಲಸ ಆಗುತ್ತೆ ಅಂತೇಳಿ ನಾವು ಈ ಇದನ್ನು ಆಯ್ಕೆ ಮಾಡ್ಕೊಂಡು, ಮತ್ತು ನಮ್ಮದೇ ಒಂದು ಸ್ವಂತ ಜಾಗ ಇರೋದ್ರಿಂದ ಇದು ನಮ್ಮ ಕನ್ನಡದವರು ಮತ್ತು ನಮ್ಮವರು ಈ ಇಂಡಸ್ಟ್ರಿ ಮಾಡೋದು ಅಪರೂಪ, ಜಾಸ್ತಿ ಯಾರು ಮಾಡಲ್ಲ. ಇದು ಎಲ್ಲ ಸೇಟುಗಳು ಹೊರಗಡೆಯವ್ರು ಬಂದು ಬಂದು ಮಾಡ್ತಾಯಿದ್ರು. ನಾವು ಯಾಕೆ ಮಾಡಬಾರ್ದು ಇದನ್ನು ಅಂತೇಳಿ, ಮತ್ತು ಈ ಜಾಗನ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂದರೆ, ನಮ್ಮಲ್ಲಿ ಸುತ್ತಮುತ್ತಲಿನ ಜಾಗಗಳಲ್ಲಿ ಏನು ಹೆಚ್ಚಿಗೆ ವ್ಯವಸಾಯ ಯಾವುದು ಆಗಲ್ಲ. ಈ ಥರ ಇಂಡಸ್ಟ್ರಿ ಮಾಡಿದಾಗ ಬೇರೆ ಬೇರೆಯವರು ನಮ್ಮನ್ನು ನೋಡಿ ಇನ್ನೊಬ್ರು ಇನ್ನೊಬ್ರು ಇಲ್ಲಿ ಬಂದಾಗ ಇಲ್ಲಿ ರೈತರಿಗೂ ಒಂದು ಬಾಡಿಗೆ ಸಿಗುತ್ತೆ, ಮತ್ತು ಅವ್ರಿಗೂ ಕಮ್ಮಿ ಮಟ್ಟದಲ್ಲಿ ಒಂದು ಇಂಡಸ್ಟ್ರಿ ಮಾಡ್ಬೋದು ಅನ್ನೋ ಒಂದು ಭರವಸೆ ಇಟ್ಕೊಂಡು ನಾನು ನಾವೇ ಫಸ್ಟ್ ಒಂದು ಮಾಡೋಣ ಈ ಜಾಗದಲ್ಲಿ ಅಂತೇಳಿ ಮಾಡಿದ್ದೀನಿ. ಚೆನ್ನಾಗಿ ಆಗುತ್ತೆ ಅಂತ ನಮಗೇನೋ ಭರವಸೆ ಇದೆ, ಒಳ್ಳೆ ಬೇಡಿಕೆ ಇದೆ. ಇದು ಇದು ನಿರಂತರವಾಗಿ ನಡೆಯುವಂಥ ಕೆಲಸ ಇದು. ಪ್ಲೇವುಡ್ ಪ್ರತಿಯೊಬ್ಬರು ಮನೆ ಕಟ್ಟೋರಿಗೆಲ್ಲ ಬೇಕು. ಇದನ್ನು ಮಾಡೋಣ.
ಇವತ್ತು ಕುಮಾರಸ್ವಾಮಿ ಅವ್ರು ಬಂದು
ಇದಕ್ಕೆ ನಮಗೆ ಸೆಂಟ್ರಲ್ ಬೃಹತ್ ಕೈಗಾರಿಕೆ ಮಿನಿಸ್ಟರ್ ಆದಂಥ ನಮ್ಮ ಹೆಚ್ಚಿನ ನಾಯಕರಾದಂಥ ಕುಮಾರಸ್ವಾಮಿಯವರು ಮತ್ತು ಇದು ಅವ್ರಿಗೆ ತುಂಬ ಇಲ್ಲಿ ಬರೋಕ್ಕೆ ನಮ್ಗೆ ಸಹಕಾರ ಕೊಟ್ಟು ಕರ್ಕೊಬಂದಂಥ ನಮ್ಮ ಈ ಕ್ಷೇತ್ರದ ಮಾಜಿ ಶಾಸಕರಾದಂಥ ರವೀಂದ್ರ ಶ್ರೀಕಂಠಯ್ಯನವರು, ನಮ್ಮ ಮಂಡ್ಯ ರಾಮಚಂದ್ರನವರು ಎಲ್ಲ ಇದಕ್ಕೆ ಸಹಾಯ ಮಾಡಿ ಎಲ್ಲರೂ ಬಂದು ಇವತ್ತು ಮಾಡಿ ನಮ್ಮ ಆರ್ ಎಸ್ ಹೋಗಿದ್ದಾರೆ. ಒಳ್ಳೆಯದಾಗುತ್ತೆ ಅಂತ.
ಹಾಗೂ ಅವ್ರ ತಂದೆಯವರಾದ ನರಸಿಂಹಣ್ಣವರು, ಅನಿಲ್ ಅವರು ಎಲ್ಲ ಸೇರಿ ಒಂದು ಹೊಸ ಉದ್ಯಮಕ್ಕೆ ಕಾಲಿಡ್ತಾ ಇದ್ದಾರೆ. ಅದು ಐವತ್ತರಿಂದ ಒಂದು ಅರವತ್ತು ಜನಕ್ಕೆ ಉದ್ಯೋಗ ಕೊಡುವಂಥ ಒಂದು ಒಳ್ಳೆಯ ಉದ್ಯಮಕ್ಕೆ ಕಾಲಿಟ್ಟಿದ್ದಾರೆ. ಇಲ್ಲಿ ಲೋಕಲ್ ಜನಕ್ಕೂ ಒಳ್ಳೇದಾಗಬೇಕು, ಕೆಲಸ ಸಿಗುವಂತಾಗಬೇಕು. ಅದೇ ರೀತಿ ಅವ್ರ ಉದ್ಯಮ ಕೂಡ ಚೆನ್ನಾಗಿ ನಡಿಬೇಕು. ಹಾಗಾಗಿ ಈ ಉದ್ಯಮಕ್ಕೆ ಒಳ್ಳೇದಾಗಲಿ, ಅವ್ರದ್ದು ಉದ್ಯಮ ಮುಂದಕ್ಕೆ ಇನ್ನೂ ಎತ್ತರಕ್ಕೆ ಸಾಗಲಿ ಅಂತ ಅವ್ರಿಗೆ ಶುಭವನ್ನು ಹಾರೈಸ್ತೀನಿ. ಓಕೆ.